ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತಿನ ಆಸೆ ಎಪಿಸೋಡನ್ನು ನೋಡ್ಕೊಂಬರೋಣ. ಮೀನಾ ಈ ಕಡೆ ಅಳ್ತಾ ಇರ್ತಾಳೆ, ಏನೋ ಮುಂಜ ಮಾಡೋದು ದುಡ್ಡುಗೋಸ್ಕರ, ಅವರು ದುಡ್ಡು ತೊಗೊಂಡಿರೋರು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ ಅಂತಾಳೆ. ಅಕ್ಕ ಭಯ ಬೀಳ್ಬೇಡ, ಮಾವಾಗ ಹೇಳ್ಬಿಡು ಅಂತಂದಾಗ ಹೇಗೋ ಹೇಳೋದು, ಕಷ್ಟಪಟ್ಟು ದುಡಿಯೋಕೆ ಹೋಗಿದ್ದಾರೆ, ಅವರು ದುಡಿಯೋದನ್ನು ಕಿತ್ಕೊಂಡು ಇಲ್ಲಿ ಬರೋಕ್ಕಾಗುತ್ತಾ, ಅವರು ದುಡಿಯೋಕೆ ಹೋಗಿದ್ದಾರೆ, ಅವರು ಹಾಗೆ ಇರಲಿ, ಅವ್ರಿಗೇನು ಹೇಳೋದು ಬೇಡ, ಗೊತ್ತಾಗೋ ಟೈಮಲ್ಲಿ ಗೊತ್ತಾಗುತ್ತೆ ಅಂತ ಹೇಳೋ ಟೈಮ್ಗೆ ಕರೆಕ್ಟಾಗಿ ಸೂರ್ಯ ಕಾಲ್ ಮಾಡ್ತಾನೆ. ಏನು ಮಾಡ್ತಾಯಿದ್ದೆ ಮೀನು ಅಂದಾಗ, ಹೀಗೆ ಇದ್ದೆ ರೀ, ನೀವೇನು ಮಾಡ್ತಾಯಿದ್ದೀರಾ, ತಿಂದ್ರಾ ಅಂದಾಗ, ಹ್ಞೂನೇ ನಾನು ತಿಂದೆ, ಮುಗೀತಾ ಎಲ್ಲನೂ ಕಾಂಟ್ರಾಕ್ಟ್ ಎಲ್ಲನೂ ಅಂದಾಗ, ಹ್ಞೂ ರೀ ಎಲ್ಲ ಮುಗೀತಂದರೆ ನಂತರ ಅಲ್ವಾ ಕೈಗೆ ಸಿಕ್ಕಿದ್ದು ಬಿಡೋದೇ ಇಲ್ಲ ನೀನು, ನಿನ್ನ ಕೈಯಲ್ಲಿ ಒಪ್ಸಿದ ಕೆಲಸ ಕಂಪ್ಲೀಟ್ ಆಗಿಬಿಡುತ್ತೆ, ನಮ್ಮ ಮನೆ ಮಹಾಲಕ್ಷ್ಮಿ ಕಣೆ ನೀನು ಅಂತ ಹೇಳಿ ಸೂರ್ಯ ಅಂತಾನೆ. ಹ್ಞೂ ರೀ ಎಲ್ಲ ಮುಗೀತು ಕೆಲಸ ಅಂದಾಗ, ಆ ವರ್ಕರ್ಸ್ಗೆಲ್ಲ ಕಾಸು ಕೊಟ್ಟಮ್ಮ ಅಂತ ಕೇಳ್ತಾನೆ. ಇಲ್ಲ ರೀ ಇನ್ನೂ ಇಲ್ಲ, ಕೊಟ್ಟಿಲ್ಲ ಕೊಡಬೇಕು ಅಂತ ಹೇಳ್ತಾನೆ. ಯಾಕೆ ವಾಯ್ಸ್ ಡಲ್ ಆಗಿದೆ ಅಂದಾಗ, ಏನಿಲ್ಲ ರೀ ಇನ್ನೂ ತಿಂದಿಲ್ಲ ಅದಕ್ಕೋಸ್ಕರ ವಾಯ್ಸ್ ಡಲ್ ಆಗಿದೆ ಅಂತಾನೆ. ವರ್ಕರ್ಸ್ಗೆ ಫಸ್ಟು ಕಾಸು ಕೊಟ್ಬಿಡಮ್ಮ, ಕಷ್ಟಪಟ್ಟು ಅವ್ರ ಹತ್ರ ದುಡಿಸ್ಕೊಂಡು ದುಡ್ಡು ಕೊಟ್ಟಿಲ್ಲ ಅಂದರೆ ಹೇಗಿರುತ್ತೆ, ಇನ್ನೊಂದ್ಸಲ ಅವರು ನಮ್ಮ ಕೆಲಸಕ್ಕೆ ಓಡಿ ಬರಬೇಕಲ್ವಮ್ಮ ಅಂತಂದು ಸೂರ್ಯ ಅಂದಾಗ, ಹ್ಞೂ ರೀ ಸರಿ ರೀ ಕೊಡ್ತೀನಿ, ನೀವು ಆರಾಮಾಗಿರಿ ಅಂತ ಅಂತಾನೆ. ಅದಕ್ಕೆ ಸೂರ್ಯ, ನೀನು ಹ್ಞೂ ಅನ್ನು ಮೀನಾ, ನಾನು ಇವಾಗಲೇ ಬಂದುಬಿಡ್ತೀನಿ ಅಂದಾಗ, ಇಲ್ಲ ರೀ ಬೇಡ ಬೇಡ, ನಿಮ್ಮ ಕೆಲಸ ಏನಿದೆ ಕಂಪ್ಲೀಟ್ ಮಾಡ್ಕೊಬನ್ನಿ ಅಂತ ಹೇಳಿ ಮೀನಾ ಅಂತಾಳೆ. ಸರಿ ಮೀನಾ, ಏನಾದರೂ ಇದ್ದರೆ ನಾನು ಕಾಲ್ ಮಾಡು, ಅಲ್ಲೆಲ್ಲ ಕರೆಕ್ಟಾಗಿದೆ ತಾನೆ, ಏನಾದರೂ ಪ್ರಾಬ್ಲಮಲ್ಲಿದೆಯಾ, ಎಲ್ಲರೂ ಆರಾಮಾಗಿದ್ದೀರಾ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಇಲ್ಲ ರೀ ಎಲ್ಲ ಆರಾಮಾಗಿದೆ, ನೀವೇನು ತಲೆ ಕೆಡಿಸ್ಕೊಂಬಿಡಿ, ನೀವು ಆರಾಮಾಗಿ ಬನ್ನಿ, ನಾನು ಏನೋ ಫೋನ್ ಇಡ್ತೀನಿ ಅಂತ ಹೇಳಿ ಮೀನಾ ಕಾಲನ್ನು ಕಟ್ ಮಾಡ್ತಾಳೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಸೂರ್ಯನು ಕಾಲ್ ಕಟ್ ಮಾಡ್ತಾನೆ. ಅದಾದಮೇಲೆ ಸ್ಟ್ರೈಟಾಗಿ ಮನೆಗೆ ಹೋಗ್ತಾಳೆ ಮೀನಾ. ತುಂಬ ಟಯರ್ಡ್ ಆಗಿರುತ್ತೆ ಅಂತ ಹೇಳಿ ನೀರನ್ನು ಕುಡಿತಾ ಇರ್ತಾಳೆ. ಹೌದು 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 ಕುಡಿಯಲೇಬೇಕು ನೀನು ನೀರು ಅಂತ ಹೇಳಿ ಶಾಂತಿ ಅಂತಾಳೆ. ಶಾಂತಿ ಆ ಥರ ಅಂದಿದ ತಕ್ಷಣ ನೀರನ್ನು ಕುಡಿದಿರ ಕೆಳಗಡೆ ನೀರನ್ನು ಇಟ್ಬಿಡ್ತಾಳೆ ಮೀನಾ. ಮನೇಲಿ ಅತ್ತೆ ಮಾವ ಅಂತ ಒಬ್ರು ಇದ್ದಾರೆ, ಅವ್ರಿಗೂ ಬೇಯಿಸಾಕಬೇಕು, ಹೊಟ್ಟೆಗೆ ಅವ್ರಿಗೂ ಊಟ ಹಾಕಬೇಕು ಅನ್ನೋದು ಏನಾದ್ರು ಪ್ರಜ್ಞೆ ಇದೆಯಾ ನಿನಗೆ? ಬೀದಿ ಬೀದಿ ಹಿಂಗೆ ಸುತ್ಕೊಂಬಂದ್ರೆ ಹೆಂಗೆ, ನಿಂಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ, ಊಟ ತಿಂಡಿಗೆಲ್ಲ ಏನು ಮಾಡೋದು ಅಂತ ಅಂದಾಗ ಮೀನಾ, ಹ್ಞೂ ಅತ್ತೆ ಮಾಡ್ತೀನಿ ಅತ್ತೆ, ನಿಮ್ಮ ಟೈಮ್ ಕರೆಕ್ಟಾಗಿ ನಿಮಗೆ ಟಿಫನ್ ಬೇಕು ತಾನೇ ಅಂತ ಅಂದಾಗ, ಅದೇನು ನಿನ್ನೆಯಿಂದ ನೀನು ಈ ತಲೆ ಕೆಡಿಸ್ಕೊಂಡಿದ್ಯಾ, ಏನಾಯಿತು ಅಂತ ಕೇಳ್ತಾಳೆ. ಮಾತಾಡ್ದಿರೋ ಸುಮ್ಮನಿದೆಯಲ್ಲ, ಬಾಯಿ ಬಿಟ್ಟು ಮಾತಾಡಿ ಅಂದರೆ, ನಾನು ಮಾತಾಡಿದ್ರೆ ಕೆಲವೊಬ್ರು ಬಾಯ್ ಬಂಡವಾಳ ಎಲ್ಲ ಬಯಲು ಮಾಡಿಬಿಡ್ತೀನಿ, ಅದಕ್ಕೆ ಮಾತಾಡ್ತಾಯಿಲ್ಲ ಅಂತಂತಾಳೆ. ಏನೇ ಆ ಥರ ಅಂದರೆ ಅಂತಂತ ಶಾಂತಿ ಅಂತಾಳೆ. ಇನ್ನೇನತ್ತೆ ನಿಮಗೆಲ್ಲ ಗೊತ್ತಿದ್ದು ಗೊತ್ತಿದ್ದು ನನ್ನ ಯಾಕೆ ಕೇಳ್ತಾ ಇದ್ದೀರಾ, ನಾನು ಏನಕ್ಕೆ ಈ ಥರ ಆಗಿದ್ದೀನಿ, ನನ್ನ ಜೀವನದಲ್ಲಿ ಏನು ನಡೀತಿದೆ ಅಂತ ನನಗಿಂತ ಚೆನ್ನಾಗಿ ನಿಮಗೆ ಅಲ್ವಾ ಗೊತ್ತಿರೋದು ಅಂತ ಮೀನಾ ಅಂತಾಳೆ. ಏನು ಹಂಗೆ ಮಾತಾಡಿದ್ರೆ ಏನಾಗಿದೆ ಅಂತ ಹೇಳು ಕರೆಕ್ಟಾಗಿ ಅಂದಾಗ, ನಿಮ್ಮ ಜೊತೇಲಿದ್ದಾರಲ್ಲ ವಿಶಾಲಾಕ್ಷಮ್ಮ, ಅವ್ರನ್ನ ಫೋನ್ ಮಾಡಿ ಕೇಳಿ ಅದೆಲ್ಲ ಏನು ಅಂತ ಹೇಳಿ ಹೇಳ್ತಾರೆ ಅಂತ ಹೇಳೋ ಟೈಮ್ಗೆ ಕರೆಕ್ಟಾಗಿ ರಂಗನಾಥ್ ಬರ್ತಾನೆ. ಶಾಂತಿ ಅನ್ಕೊಂಬರ್ತಾನೆ. ಏನ್ರಿ ಇದು ಮಿಚ್ಚೇರೋ ಅಥವಾ ಏನಾದರೂ ಬೆಣ್ಣೆ ಮುರುಕು ಏನಾದ್ರು ತೊಗೊಬರ್ತೇನೆಂದರೆ ಈ ಬ್ರೆಡ್ಡನ್ನು ತೊಗೊಂಬಂದಿದ್ದೀರಲ್ರಿ ಅಂದಾಗ, ಹ್ಞೂ ಕಣೆ ಬ್ರೆಡ್ಡೇ ತೊಗೊಂಬಂದಿದ್ದು, 50 ರೂಪಾಯಿ ತೊಗೊಂಡೋಗಿದ್ದೆ, ಎಲ್ಲ ತೊಗೊಂಡು ಇನ್ನು 50 ರೂಪಾಯಿ ಚೇಂಜ್ ಕೊಟ್ಟ, ಅದು ಅರ್ಧೋಗಿರೋ ನೋಟ್ ಕೊಟ್ಟಿದ್ದ. ನಾನು ತೊಗೊಂಡೋಗಿ 50 ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಲ್ಲಪ್ಪ ಅಂತ ಕೊಟ್ಟರೆ, ಇಲ್ಲ ನಾನು ಕೊಟ್ಟೇ ಇಲ್ಲ ಅಂತ ವಾದ ಮಾಡ್ತಾನೆ. ನಾನು ಅದಾದಮೇಲೆ ಅದಕ್ಕೇ ಪ್ಲಾಸ್ಟರ್ ಹಾಕ್ಬಿಟ್ಟು ಅವನಿಗೆ ರಿಟರ್ನ್ ಕೊಟ್ಟು ಈ ಬ್ರೆಡ್ಡನ್ನು ತೊಗೊಂಬಂದೆ ಅಂತ ಹೇಳಿ ರಂಗನಾಥ್ ಅಂತಾನೆ. ಅದಕ್ಕೆ ಶಾಂತಿ, ನೀವು ಆ ಥರ ಮಾಡಿದ್ರ ಯಾವಾಗ ನೋಡು ಸತ್ಯ ಧರ್ಮ ನ್ಯಾಯ ಅನ್ನೋರು ನೀವು ಈ ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅಂತಾನೆ. ಅದಕ್ಕೆ ರಂಗನಾಥ್, ಯಾವಾಗಲೂ ಒಳ್ಳೆಯವರು ಒಳ್ಳೆಯವರಾಗೆ ಇರಬಾರ್ದು ಕಣೆ, ಒಳ್ಳೆ ದಾರಿಲೇ ನಡೆದ್ರೆ ಆಗೋದಿಲ್ಲ, ಅದಕ್ಕೆ ತಕ್ಕಂಗೆ ಆ ಮುಳ್ಳಿನ ಮುಳ್ಳಿಂದನೇ ತೆಗಿಬೇಕು, ಅವ್ರ ದಾರಿಲೇ ಹೋಗಿ ಅವ್ರಿಗೆ ತಿರುಗೇಟನ್ನು ಕೊಡಬೇಕು ಅಂತ ಹೇಳಿದಾಗ ಮೀನಾಗೂ ಸಹ ರಿಯಲೈಸ್ ಆಗುತ್ತೆ. ಹೌದು ಮಾವ, ನೀವು ಹೇಳಿದ್ದು ಕರೆಕ್ಟು, ಅವ್ರ ದಾರಿಲೇ ಹೋಗಿ ನಾವು ಅವರಿಗೆ ನ್ಯಾಯ ಕಲಿಸ್ಬೇಕು ಅಂತಂದಾಗ, ಯಾಕಮ್ಮ ಏನೋ ಅನ್ಯಾಯ ಆಗಿರೋ ಥರ ಮಾತಾಡ್ತಾ ಇದೆಯಾ ಅಂದರೆ, ಏನೂ ಇಲ್ಲ ಮಾವ, ನಂಗೆ ಒಂದು ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಮೀನಾಗೆ ಕಾಲ್ ಬರುತ್ತೆ. ಸರ್ ಕೊಟ್ಬಿಡ್ತೀನಿ ಸರ್, ಬೇಜಾರು ಮಾಡ್ಕೋಬೇಡಿ, ನನಗಿನ್ನೂ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆದ ತಕ್ಷಣ ತಂದು ಕೊಟ್ಬಿಡ್ತೀನಿ, ಇವತ್ತೇ ತಂದು ಕೊಟ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸರಿ ನಮ್ಮ, ಇವತ್ತೇ ತಂದು ಕೊಟ್ಟರೆ ನಿನ್ನ ಮೇಲೆ ಇರುವಂಥ ನಂಬಿಕೆ ಉಳಿಯುತ್ತೆ ನನಗೆ ಅಂತ ಹೇಳಿ ಕಾಲ್ ಕಟ್ಟಾಗುತ್ತೆ. ಆ ಥರ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಶಾಂತಿ ನನಗೊಂದು 4 ಬ್ರೆಡ್ ಟೋಸ್ಟ್ ಮಾಡ್ಕೊಬ ಅಂದ್ರೆ, ನಾನು ಅಂದಾಗ ನೀನೇ ಅಲ್ವಾ ಇಲ್ಲಿರೋದು, ಬೇರೆ ಯಾರಿದ್ದಾರೆ, ಹೋಗಿ ಹೋಗಿ ಬ್ರೆಡ್ ಟೋಸ್ಟ್ ಮಾಡ್ಕೊಬ ಹೋಗಿ ಅಂತ ಹೇಳಿ ಶಾಂತಿನ ಅಂದಾಗ, ಸರಿ ರೀ ಆಯಿತು ಅಂತ ಹೇಳಿ ಶಾಂತಿನೂ ಸಹ ಒಳಗಡೆ ಹೋಗ್ತಾಳೆ. ಈ ಕಡೆ ಮೀನಾ ಎಲ್ಲೋ ಹೋಗೋ ಟೈಮ್ಗೆ ಅವರ ಜೊತೆಲಿ ಕೆಲಸ ಮಾಡಿರುವಂತಹ ವರ್ಕರ್ಸು ರೋಡಲ್ಲಿ ನಿಲ್ಲಿಸ್ಬಿಟ್ಟು, ಮೀನಾ ಎಲ್ಲಿಗೆ ಹೋಗ್ತಾ ಇದೆಯಾ, ನಮಗೆ ಎಮರ್ಜೆನ್ಸಿ ದುಡ್ಡು ಬೇಕಿತ್ತು, ಏನೂ ಬೇಜಾರು ಮಾಡ್ಕೋಬೇಡ ಅಂದಾಗ, ಅಯ್ಯೋ ಯಾಕೆ ಏನಾಯಿತು ಅಂತ ಅಂದಾಗ, ಚೌಟ್ರಿ ಅವ್ರು ಇನ್ನೂ ದುಡ್ಡು ಕೊಟ್ಟಿಲ್ಲ, ಸತಾಯಿಸ್ತಿದ್ದಾರಕ್ಕ, ಆದಷ್ಟು ಬೇಗ ನಿಮಗೆ ಕೊಡ್ತೀನಿ, ಏನೋ ಮಗುಗೆ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದೀರಾ, ಹಾಸ್ಪಿಟ್ಲಿಗೆ ಅಂತ ಹೇಳ್ತಾ ಇದ್ದೀರಾ, ಬನ್ನಿ ಅಮ್ಮ ಮನೆ ಇಲ್ಲೇ ಇರೋದು, ನನ್ನ ಫಾಲೋ ಮಾಡಿ ಅಮ್ಮ ಮನೆಗೆ ಹೋಗಿ ಅಮ್ಮ ಹತ್ರ ಇರೋ ದುಡ್ಡನ್ನ ನಿಮಗೆ ಕೊಡ್ತೀನಿ ಅಂತ ಹೇಳಿ ಮೀನಾ ಕರ್ಕೊಂಬರ್ತಾಳೆ. ಅಮ್ಮ ಮನೆಗೆ ಬಂದು ಅಕ್ಕ ಕೂತ್ಕೊಳ್ಳಿ, ಒಂದೆರಡು ನಿಮಿಷ ಬರ್ತೀನಿ ಅಂದಾಗ, ಅಮ್ಮ ಅಂದಾಗ ನಾನು ಕಿಚನಲ್ಲಿ ಇದ್ದೀನಿ ಬಾ ಮೀನಾ ಅಂತಾರೆ ಅವ್ರ ತಾಯಿ. ಸರಿ ಅಂತೇಳಿ ಕಿಚನ್ಗೆ ಹೋಗಿ, ಅಮ್ಮ ನನ್ನ ಜೊತೆಲಿ ಕೆಲಸ ಮಾಡಿದವರು ಬಂದವರು, ಅವರಿಗೆ ಪೇಮೆಂಟ್ ಕೊಡಬೇಕಿತ್ತು, ನಿನ್ನ ಕೈಲಿ ಆದಷ್ಟು ದುಡ್ಡನ್ನು ಕೊಡಮ್ಮ, ಅವ್ರು ಸೆಟ್ಲ್ಮೆಂಟ್ ಮಾಡಿಬಿಡ್ತೀನಿ, ದುಡ್ಡು ಬಂದಮೇಲೆ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದಾಗ, ನನ್ನ ಹತ್ರ ಎಲ್ಲಿ ಅಷ್ಟೊಂದು ದುಡ್ಡು, ಏನೋ ಒಂದು ಅಲ್ಪ ಸ್ವಲ್ಪ ಇಟ್ಟಿದ್ದೀನಿ ಇರು ಅಂತೇಳಿ ಆ ಡಬ್ಬದಲ್ಲಿರೋ ದುಡ್ಡನ್ನೆಲ್ಲ ಎತ್ಕೊಡ್ತಾಳೆ. ಆದರೂ ಇನ್ನೂ ಶಾರ್ಟೇಜ್ ಬರುತ್ತೆ ಅಂತ ಹೇಳಿ ಮಂಜು ಮತ್ತು ಕನಕನ ಕೇಳ್ತಾರೆ. ಅವ್ರ ಹತ್ರ ಇರೋ ದುಡ್ಡನ್ನು 1000, 500, 700 ಆ ಥರ ಎಷ್ಟಿದೆಯೋ ಅಷ್ಟನ್ನು ಕೊಡ್ತಾರೆ. ಈ ಸದ್ಯಕ್ಕೆ ಈ ದುಡ್ಡನ್ನು ಇಟ್ಕೊಳ್ಳಿ, ಆದಷ್ಟು ಬೇಗ ನಿಮ್ಮ ದುಡ್ಡನ್ನು ಕೊಡ್ತೀನಿ, ಏನು ಬೇಜಾರು ಮಾಡ್ಕೋಬೇಡ್ರಿ ಅಂತ ಹೇಳಿ ಮೀನಾ ಅವರಿಗೆ ದುಡ್ಡನ್ನು ಕೊಡ್ತಾಳೆ. ಸರಿ ಮೀನಾ, ನೀನು ಇಷ್ಟೊಂದು ತೊಂದರೆಯಲ್ಲಿದೆಯಾ, ಆದರೂ ನಮ್ಗೆ ದುಡ್ಡನ್ನು ಕೊಡ್ತಾ ಇದೆಯಾ, ಸಾರಿ ನಮ್ಮ ನಿಮ್ಗೆ ತೊಂದರೆ ಕೊಟ್ಟಿದ್ರೆ ಅಂತ ಹೇಳಿ ಅವರು ಸಹ ಅಲ್ಲಿಂದ ಓಡ್ತಾರೆ. ಅವರೆಲ್ಲ ಹೋದ್ಮೇಲೆ ಈ ಕಡೆ ಮೀನಾ ಮನೆಯವರೆಲ್ಲ ಕುತ್ಕೊಂಡು ಯಾವ ರೀತಿ ಆ ದುಡ್ಡನ್ನು ತಗೊಳ್ಳೋದಂತ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ ಮೀನಾ, ಈಗ ಅವ್ರಿಗೇನೋ ದುಡ್ಡು ಕೊಟ್ಬಿಟ್ಟೆ, ಈಗ ಈ ದುಡ್ಡನ್ನ ಹೆಂಗೆ ತೊಗೊತೀಯಾ, ಅಷ್ಟು ಅಗ್ರಿಮೆಂಟೆಲ್ಲ ಹಾಕ್ಕೊಟ್ಬಿಟ್ಟು ಬಂದಿದೆಯಲ್ಲ, ನೀನು ಏನು ಮಾಡೋದು ಇವಾಗ ಅಂತ ಹೇಳಿ ಮೀನವರಮ್ಮ ಅಂತ ಇರ್ತಾರೆ. ಇಲ್ಲಮ್ಮ, ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಮಾಡಲೇಬೇಕು, ಆ ವಿಶಾಲಾಕ್ಷಿ ಮಾಡಿರೋ ಒಂದು ಪ್ಲ್ಯಾನ್ನ ಅವರಿಗೆ ರಿಟರ್ನ್ ಮಾಡಬೇಕು ನಾವು ಅಂತ ಹೇಳ್ತಾ ಇರ್ತಾಳೆ. ಆಗ ಅವ್ರ ತಾಯಿ ಇನ್ನು ಎಷ್ಟು ಕಷ್ಟಪಟ್ಟು ಮಾಡಿರೋ ಕೆಲಸ ಈ ಥರ ಮಾಡಿದ್ದಾರೆ, ಬಡವ್ರ ಹೊಟ್ಟೆ ಮೇಲೆ ಹೊಡೆದ್ರೆ ಖಂಡಿತವಾಗ್ಲೂ ಅವ್ರು ಉದ್ಧಾರ ಆಗೋದಿಲ್ಲ ಅಂತ ಹೇಳಿ ಮೀನವರಮ್ಮ ಅಂತ ಇರ್ತಾಳೆ. ಅದೇ ಟೈಮ್ಗೆ ಮಂಜನೂ ಸಹ, ಅಕ್ಕ ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡೋಗಿ ಒಂದೆರಡು ತೆಗೆದ್ರೆ ಗೊತ್ತಾಗುತ್ತೆ ಅವನಿಗೆ ಅಂತ ಹೇಳಿ ಮಂಜ ಅಂದಾಗ, ದುಡುಕಬಾರ್ದು ಮಂಜ, ನಾವು ಆ ಥರ ಎಲ್ಲ ಮಾಡೋಕ್ಕೆ ಹೋದರೆ ಕಾನೂನು ಪ್ರಕಾರ ನಮ್ಮದೇ ತಪ್ಪಾಗುತ್ತೆ, ಯಾಕೆಂದರೆ ಅಗ್ರಿಮೆಂಟಲ್ಲೆಲ್ಲ ಸಿಗ್ನೇಚರ್ ಹಾಕೊಟ್ಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಮಂಜ ಅಂತಾನೆ. ಮತ್ತು ಏನಕ್ಕ ಮಾಡೋದೀಗ ಅಂತಂದಾಗ, ನಾನೊಂದು ಪ್ಲ್ಯಾನ್ ಹೇಳ್ತೀನಿ, ಅದ್ರ ತಕ್ಕಂಗೆ ನೀನು ಮಾಡಬೇಕು ಕನಕ ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಮೀನಾಗೆ ಪ್ಲ್ಯಾನ್ ಮಾಡಿ ಕೊಡ್ತಾಳೆ. ಮುಂಚೆ ಊಟಿಗೆ ಕಾಲ್ ಮಾಡಿ, ಸರ್ ನಮಸ್ತೆ, ನಾನು ದೊಡ್ಡ ಆರ್ಡ್ರನ್ನ ಬುಕ್ ಮಾಡಬೇಕಿತ್ತು, ವಿಶಾಲಾಕ್ಷಮ್ಮನವ್ರ ನಂಬರ್ ಇದ್ದರೆ ಕೊಡಿ ಅಂತ ಹೇಳಿದಾಗ ಅವರು ಕಲ್ಯಾಣ ಮಂಟಪದವರು ವಿಶಾಲಾಕ್ಷಮ್ಮ ನಂಬರ್ ಕೊಡ್ತಾರೆ. ಆಗ ವಿಶಾಲಾಕ್ಷಮ್ಮ ನಂಬರ್ ತೊಗೊಂಡು ಮೀನಾ ಕನಕಗೆ ಕೊಡ್ತಾಳೆ. ಕನಕ ನಾನು ಹೇಳ್ದಂಗೆ ಅವ್ರ ಜೊತೆ ಮಾತಾಡು ಅಂತ ಹೇಳಿದಾಗ, ಸರಿ ಅಕ್ಕ ಆಯಿತು ಅಂತ ಹೇಳಿ ಕನಕನೂ ಸಹ ವಿಶಾಲಾಕ್ಷಮ್ಮಗೆ ಕಾಲ್ ಮಾಡ್ತಾಳೆ. ಮೇಡಮ್, ನಮ್ಮ ಹೆಸರು ಕನಕ ಅಂತೇಳಿ, ನಮಗೊಂದು ದೊಡ್ಡ ಆರ್ಡ್ರ್ ಬೇಕಿತ್ತು, ಬೆಂಗಳೂರಲ್ಲಿ ನಿಮ್ಮದೇ ದೊಡ್ಡ ಫೇಮಸ್ಸು, ತುಂಬ ಚೆನ್ನಾಗಿ ಆರ್ಡ್ರ್ ಮಾಡ್ತೀರಾ ಅಂತ ಹೇಳಿ ಕೇಳ್ಪಟ್ಟೆ ನಾನು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಹೌದಮ್ಮ, ನಾವೇ ಮಾಡಿಕೊಡೋದು, ತುಂಬ ಚೆನ್ನಾಗಿ ಮಾಡಿಕೊಡ್ತೀರಿ, ಅಂದರೆ ದೊಡ್ಡದಾದರೆ ಹೇಳ್ತಾಯಿದ್ದೀರ, ಹತ್ತತ್ರ ಒಂದು 2.5ರಿಂದ 3 ಲಕ್ಷ ಆಗ್ಬೋದು ಅಂದಾಗ, ಸರಿ ನಿಮ್ದು ಏನಿದೆಯೋ ನಿಮ್ಮದು ಪೇಮೆಂಟು ನಿಮಗೆ ಬಂದ್ಬಿಡುತ್ತೆ, ನಿಮ್ಮ ಕಮಿಷನ್ ಅಂತ ಹೇಳಿ ಕನಕ ಅಂದಾಗ, ಸರಿ ಮೇಡಮ್, ಸರಿ ಮೇಡಮ್, ನಾನು ಹುಡುಗಿ ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡ್ಬಿಟ್ಟು ನಿಮ್ಗೆ ಆದಷ್ಟು ಬೇಗ ಅಡ್ವಾನ್ಸನ್ನು ಕೊಡಿಸಿ ಬುಕ್ಕಿಂಗನ್ನು ಮಾಡ್ತೀನಿ ಅಂತ ಅಂದಾಗ ವಿಶಾಲಾಕ್ಷಿಗೂ ತುಂಬ ಖುಷಿಯಾಗುತ್ತೆ. ಕನಕನೂ ಸಹ ಸರಿ ಮೇಡಮ್ ಆಯಿತು ಅಂಥೇಳಿ ಅಲ್ಲಿಂದ ಫೋನನ್ನು ಕಟ್ ಮಾಡ್ತಾಳೆ. ಈ ಕಡೆ ಮೀನೂ ಸಹ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಕನಕನ ಕರ್ಕೊಂಡು ಬಾ ಕನಕ, ನಿಮ್ಮ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಬರ್ತಾಳೆ. ಡೈರೆಕ್ಟ್ ಬಂದು ಶ್ರುತಿ ಸ್ಟುಡಿಯೋಗೆ ಬರ್ತಾಳೆ. ಶ್ರುತಿಗೆ ನಡೆದಿರುವಂಥದ್ದೆಲ್ಲ ಹೇಳ್ತಾಳೆ. ಆಗ ಶ್ರುತಿ ನಮ್ಮ ಅಪ್ಪಗೆ ಹೇಳಿ ನಾವು ಏನು IPSನ ಮೀಟ್ ಮಾಡೋಣ, ನಾನು ಏನಿದೆ ಕಮಿಷನರ್ನ ಮೀಟ್ ಮಾಡಿ ಏನಿದೆಯೋ ಎಲ್ಲ ಹೇಳ್ತೀನಿ ಅಂತಂದಾಗ, ಬೇಡ ಶ್ರುತಿ, ದುಡುಕಿ ನಿರ್ಧಾರ ತೊಗೋಬಾರ್ದು, ಪ್ಲಾನ್ ಮಾಡಿ ನಿರ್ಧಾರ ತೊಗೋಬೇಕು, ಇದಕ್ಕೆಲ್ಲ ತಲೆ ಓಡಿಸ್ಬೇಕು ಅಂತ ಹೇಳಿ ಹೇಳ್ತಾಳೆ. ನೀನು ಡಬ್ಬಿಂಗ್ ಮಾಡ್ತೀಯಲ್ಲ, ತುಂಬ ಚೆನ್ನಾಗಿ ಡಬ್ಬಿಂಗ್ ಮಾಡ್ತೀಯ, ನೀನು ಒಂದು ಸಲ ವಾಯ್ಸ್ ಕೇಳಿದ್ರೆ ಅದೇ ಥರ ಮಾಡ್ತೀಯಲ್ಲ, ನಮಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡು, ನಾನು ಏನಿದೆ ಇವ್ರ ವಾಯ್ಸ್ ರೆಕಾರ್ಡನ್ನು ತೊಗೊಂಬಂದಿದ್ದೀನಿ, ಅವ್ರು ಯಾವ ರೀತಿ ಮಾತಾಡ್ತಾರೋ ಆ ರೀತಿ ನಾನು ಹೇಳ್ದಂಗೆ ನೀನು ಮಾಡಿದ್ರೆ ಸಾಕು ಅಂತ ಮೀನಾ ಹೇಳ್ತಾಳೆ. ಸರಿ ಮೀನಾ ಅವರೇ, ನನಗೊಂದು ಸಲ ವಾಯ್ಸನ್ನು ಕೇಳಿಸಿ ಸಾಕು, ಅದೇ ರೀತಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು ಅಂತ ಹೇಳಿದಾಗ, ಒಳ್ಳೆ ಐಡಿಯಾ ಮೀನಾ ಅವರೇ, ಇದೇ ರೀತಿ ಮಾಡೋಣ ಅಂತ ಹೇಳಿ ಶ್ರುತಿ ವಾಯ್ಸನ್ನು ಕೇಳಿಸ್ಕೊತಾಳೆ. ವಾಯ್ಸನ್ನು ಕೇಳಿಸ್ಕೊಂಡು, ಓಕೆ ಮೀನಾ ಅವರೇ, ವಾಯ್ಸು ಕೇಳಿಸ್ಕೊಂಡಿದ್ದೀನಿ, ಇದ್ರ ತಕ್ಕಂಗೆ ನಾನು ಖಂಡಿತವಾಗ್ಲೂ ನಿಮಗೆ ಮಾಡಿಕೊಡ್ತೀನಿ, ಏನು ಮಾತಾಡಬೇಕು ಯಾವ ರೀತಿ ಮಾತಾಡಬೇಕಂತ ಹೇಳಿ ಸಾಕು, ಅಷ್ಟು ಮಾತ್ರ ಹೇಳಿದ್ರೆ ನಾನು ನಿಮಗೆ ಯಾವ ರೀತಿ ಮಾತಾಡಬೇಕು ಆ ರೀತಿ ಮಾಡಿಕೊಡ್ತೀನಿ ಅಂತ ಅಂತಾಳೆ. ಸರಿ ಅಂಥೇಳಿ ಮಾತಾಡಿದ ಆದಮೇಲೆ ವಿಶಾಲಾಕ್ಷಮ್ಮಗೆ ಕಾಲ್ ಮಾಡ್ತಾರೆ. ವಿಶಾಲಾಕ್ಷಮ್ಮ ಯಾವ ರೀತಿ ಮಾತಾಡ್ತಾರೋ ಸೇಮ್ ಅದೇ ರೀತಿ ಅವ್ರ ಮ್ಯಾನೇಜರ್ಗೆ ಕಾಲ್ ಮಾಡಿ ಶ್ರುತಿ ಮಾತಾಡ್ತಾಳೆ. ಏನಪ್ಪ ಹೇಗಿದೆಯಾ ಅಂದಾಗ, ಮೇಡಮ್ ನಾನು ಚೆನ್ನಾಗಿದ್ದೀನಿ, ಯಾಕೆ ಬೇರೆ ನಂಬರಿಂದ ಕಾಲ್ ಮಾಡಿದ್ದೀರ ಅಂದಾಗ, ಹೌದು ನನ್ನ ನಂಬರ್ ಇದು ಹೊಸ ನಂಬರು, ಬೇರೆ ನಂಬರಿಂದ ಕಾಲ್ ಮಾಡಿದ್ದೀನಿ, ಬಂದಿಲ್ಲ ಮತ್ತೆ ಅವಳು ಮೀನಾ ಅಂತಂದಾಗ, ಹೌದು ಮೇಡಮ್ ಬಂದಿದ್ಲು, ಕಾಸು ಕಾಸು ಅಂತ ಇದ್ಲು, ದುಡ್ಡು ಕೊಡಲ್ಲ ಏನೂ ಕೊಡಲ್ಲ, ಫಸ್ಟ್ ಇಲ್ಲಿಂದ ಆಚೆ ಹೋಗು ಅಂತ ಹೇಳಿ ನಾನು ಬೈದು ಆಚೆ ಕಳಿಸಿಬಿಟ್ಟಿದ್ದೀನಿ ಮೇಡಮ್ ಅಂತ ಹೇಳಿ ಹೇಳ್ತಾರೆ. ಆಗ ಮೀನಾಗೆ ಕನ್ಫರ್ಮ್ ಆಗುತ್ತೆ ಇವರೇ ಮಾಡಿಸಿರೋದು ಅಂತ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ನಾಳೆ ಮೀಟ್ ಮಾಡೋಣ. ನಾಳಿನ ಎಪಿಸೋಡಲ್ಲಿ ಮೀನಾ ಮಾಡಿರುವಂತಹ ಪ್ಲಾನ್ ವರ್ಕೌಟ್ ಆಗುತ್ತಾ ಏನು ಅಂತ ಹೇಳಿ ಮುಂದಿನ ಎಪಿಸೋಡಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಆದಷ್ಟು ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲನೂ ಅಂತ ಹೇಳ್ತಾ ಬಾಯ್ ಬಾಯ್.